ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ ನಾಲ್ಕುರ ಸಿಂಹರಾಶಿ ಭವಿಷ್ಯ ಲಿಯೋ ಹೊರಸ್ಕೋಪ್ ಸಿಂಹರಾಶಿಯವರಿಗೆ ತಿಂಗಳು ತುಂಬಾ ಮಧ್ಯಮವಾಗಿರುತ್ತದೆ ಮತ್ತು ಸ್ಥಳೀಯರು ದೊಡ್ಡ ಆಸೆಗಳನ್ನು ಪೂರೈಸುವ ಮೂಲಕ ಸಂತೋಷವನ್ನು ಅನುಭವಿಸುತ್ತಾರೆ ವೃತ್ತಿಯ ದೃಷ್ಟಿಕೋನದಿಂದ ತಿಂಗಳು ತುಂಬಾ ಉತ್ತಮವಾಗಿರುತ್ತದೆ ನಿಮ್ಮ ಕೆಲಸವನ್ನು ಪರಿಣಾಮಕಾರಿಯಾಗಿ ಪೂರ್ಣಗೊಳಿಸಲು ನಿಮ್ಮ ಅನುಭವ ಮತ್ತು ಶಕ್ತಿಯ ಮಟ್ಟಗಳ ಸರಿಯಾದ ಪ್ರಯೋಜನವನ್ನು ನೀವು ತೆಗೆದುಕೊಳ್ಳುತ್ತೀರಿ ನಿಮಗೆ ನಿಯೋಜಿಸಲಾದ ಕಾರ್ಯವು ಸಕಾಲಿಕವಾಗಿ ಪೂರ್ಣಗೊಳ್ಳುತ್ತದೆ ಮತ್ತು ಸರಿಯಾಗಿ ಸಂಘಟಿತವಾಗುತ್ತದೆ ನೀವು ವ್ಯಾಪಾರಸ್ಥರಾಗಿದ್ದರೆ ಶುಕ್ರ ಮತ್ತು ಬುಧ ತಿಂಗಳ ಆರಂಭದಲ್ಲಿ ಏಳನೇ ತಿಂಗಳ ಮೇಲೆ ತಮ್ಮ ದೃಷ್ಟಿಯನ್ನು ಹಾಕುವ ಸಾಧ್ಯತೆ ಇದೆ ಮತ್ತು ಇದು ವ್ಯವಹಾರಗಳಿಗೆ ಅನುಕೂಲಕರ ಸಮಯವನ್ನು ಸೃಷ್ಟಿಸುತ್ತದೆ ನಾವು ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡಿದರೆ ತಿಂಗಳು ಕಠಿಣ ಪರಿಶ್ರಮದಿಂದ ತುಂಬಿರುತ್ತದೆ ಮತ್ತು ನೀವು ಕಠಿಣ ಪರಿಶ್ರಮದಿಂದ ಫಲಪ್ರದ ಫಲಿತಾಂಶಗಳನ್ನು ಸಹ ಪಡೆಯುತ್ತೀರಿ ಕುಟುಂಬ ಜೀವನದಲ್ಲಿ ಈ ತಿಂಗಳು ನಿಮಗೆ ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ ಎರಡನೇ ಮನೆಯ ಅಧಿಪತಿ ಬುಧನ ತಿಂಗಳ ಆರಂಭದಲ್ಲಿ ಶುಕ್ರನೊಂದಿಗೆ ಮೊದಲ ಮನೆಯಲ್ಲಿರುತ್ತಾನೆ ಇದು ನಿಮ್ಮ ಕುಟುಂಬದ ಸದಸ್ಯರ ಬೆಂಬಲ ಮತ್ತು ಕುಟುಂಬದಲ್ಲಿ ಪ್ರೀತಿಯನ್ನು ಹೆಚ್ಚಿಸುತ್ತದೆ ಪ್ರೀತಿಯ ಜೀವನದ ಬಗ್ಗೆ ಮಾತನಾಡುತ್ತಾ ಐದನೇ ಮನೆಯ ಅಧಿಪತಿ ದೇವಗುರು ಗುರುವು ಇಡೀ ತಿಂಗಳು ಹತ್ತನೇ ಮನೆಯಲ್ಲಿ ಕುಳಿತುಕೊಳ್ಳುತ್ತಾನೆ ಇದು ನಿಮ್ಮ ಪ್ರೀತಿಯ ಸಂಬಂಧದಲ್ಲಿ ಏರಿಳಿತಗಳಿಗೆ ಕಾರಣವಾಗುತ್ತದೆ ನೀವು ವೈವಾಹಿಕ ಜೀವನವನ್ನು ಶಿಸ್ತಿನಿಂದ ಉತ್ತಮವಾಗಿ ನಿಭಾಯಿಸಲು ಸಾಧ್ಯವಾಗುತ್ತದೆ ಮತ್ತು ನಿಮ್ಮ ಸಂಗಾತಿಯೊಂದಿಗೆ ಯಾವುದೇ ಕಟುವಾದ ಮಾತುಗಳನ್ನು ಆಡುವುದನ್ನು ತಪ್ಪಿಸಬಹುದು ನಿಮ್ಮ ಆರ್ಥಿಕ ಸ್ಥಿತಿಯ ಬಗ್ಗೆ ಮಾತನಾಡುತ್ತಾ ತಿಂಗಳ ಆರಂಭವು ನಿಮಗೆ ಸ್ವಲ್ಪ ದುರ್ಬಲವಾಗಿ ಕಾಣುತ್ತದೆ ನಿಮ್ಮ ಖರ್ಚುಗಳನ್ನು ನಿರ್ಣಾಯಕ ವೆಚ್ಚಗಳಿಗೆ ಮಾತ್ರ ಮಾಡಲು ಪ್ರಯತ್ನಿಸಿ ಮತ್ತು ಇತರ ವೆಚ್ಚಗಳನ್ನು ಕಡಿತಗೊಳಿಸಿ ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ಸ್ವಲ್ಪ ದುರ್ಬಲವಾಗಿರುತ್ತದೆ ನೀವು ಕಣ್ಣಿನ ತೊಂದರೆಗಳನ್ನು ಎದುರಿಸಬಹುದು ಪರಿಹಾರಗಳು ನಿತ್ಯವೂ ಸೂರ್ಯ ದೇವರನ್ನು ಆರಾಧಿಸಿ ಮತ್ತು ಶ್ರೀ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿ